ಪ್ರಿಯ ವೀಕ್ಷಕರೇ ನಮಸ್ಕಾರ, A1 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ವೀರೇಶ್ ಪೂಜಾರ್. HAVERI ಜಿಲ್ಲೆಯ ವಾಣಿಜ್ಯ ನಗರಿಯಲ್ಲಿ ಇತ್ತೀಚೆಗೆ ಅಭಿವೃದ್ಧಿಯಿಂದ ಬಹುದೂರ ಉಳಿದಿದೆ ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಆ ಕುರಿತು ಒಂದು ಸಣ್ಣ ವರದಿಯನ್ನು ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ಹಾಗಾದರೆ ನಗರದ ಯಾವ ಯಾವ ಭಾಗಗಳಲ್ಲಿ ರಸ್ತೆ ಗುಂಡಿಗಳು ಬಿದ್ದು ಮತ್ತು ದುರಸ್ತಿಯನ್ನು ಕಾಣದೆ ಈಗಾಗಲೇ ಸೊರಗಿ ಹೋಗಿರ್ತಕ್ಕಂಥದ್ದು ಒಂದೊಂದಾಗಿ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನಗರದಲ್ಲಿ ಈಗಾಗಲೇ ಹಿಂದೆ ಇರತಕ್ಕಂಥ ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರ ಮಾತಿನ ಚಕಮಕಿನೂ ಕೂಡ ಅಷ್ಟೇ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಈ ಕುರಿತು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥ ಶಾಸಕರು ಮಾತಿನ ಚಕಮಕಿಯಲ್ಲಿ ಒಂದೆಡೆ ಅವರು ಬ್ಯುಸಿಯಾಗಿದ್ದರೆ, ಮಾಜಿ ಶಾಸಕರು ಈವರೆಗೆ ಏನೂ ಕೇಳದೆ 2.5 ವರ್ಷದ ನಂತರ ಅಭಿವೃದ್ಧಿ ಬಗ್ಗೆ ಚರ್ಚೆಯನ್ನು ಎತ್ತಿರ್ತಕ್ಕಂಥದ್ದು ಸ್ಥಳೀಯರು ಹೇಳಿದ್ದೇನೆ. ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ನೋಡ್ರಿ, ನಾನೆಲ್ಲ ಸಾಕಷ್ಟು ಸರಿ ಹೇಳಿದ್ದೀನಿ, ಮಾಡಿದ್ದೀನಿ. ಬಟ್ ಈಗ ಈ ರಾಣೆಬೆನ್ನೂರು ಯಾವ ಮಟ್ಟಕ್ಕೆ ಬಂದತ್ತಪ್ಪ ಅಂತಂದ್ರೆ, ಈ PB road ಏನೈತಲ್ಲ, ಚೆನ್ನಕೇಶವ ಹೋಟ್ಲ್ ಏನಿದೆಯಲ್ಲ, ಅದು ಬಹಳ ಫೇಮಸ್ ಏರಿಯಾ. ಅದು ಪೇಡೆ ರಮಣ್ಣನ ಅಂಗಡಿ ಅಂದ ಪೇಡೆ ರಮಣ್ಣ ಅಂಗಡಿ ಅಂತಿದ್ವಿ ನಾವು. ಏನಾರ ಸ್ಟೂಡೆಂಟ್ ಇದ್ದ ವಾಕ್ ನಾನು 77ರಿಂದ ಇಲ್ಲಿ ಅನುಭವ ನನಗೆ. 76, 77ರಿಂದ ರಾಣೆಬೆನ್ನೂರಿನಲ್ಲಿ ನಾನು ವಾಸವಾಗಿರೋದು, ಓದಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ ನಾನು. ಸೊ ಹಿಂಗಾಗಿ ಅದು MG road ಅನ್ನೋದು, ಮಹಾತ್ಮ ಗಾಂಧಿ ರೋಡ್ ಅನ್ನೋದು ಹಾರ್ಟ್ ಆಫ್ the city, ಅದು ಬಿಸ್ನೆಸ್ ಸೆಂಟರ್ ಅದು. ಅಲ್ಲಿ ಮೊನ್ನೆ ನೋಡ್ರಿ, ಈಗೊಂದು ತಿಂಗಳಿಂದ ಹೋದಾಗ ಮಳೆ ಹೊಡೆದಾಗ ಎಲ್ಲ ಚರಂಡಿ ನೀರು ಹೊರಗೆ ಬಂದು ಗಬ್ಬು ವಾಸನೆ ಒಂದು. ಮೊನ್ನೆ ನಿನ್ನೆ ಮೊನ್ನೆ ಮತ್ತೆ ಮಳೆ ಹೊಡೆದತ್ತಿ, ಮತ್ತೆ ಗಬ್ಬು ವಾಸನೆ. ಈ MLA ಇವರು ಏನು ತಾಲೂಕಾ ಇವರು ತಾಲೂಕಾ ಆಡಳಿತ ಇವ್ರು ಏನು ಮಾಡಾಕತ್ತಾರ? ಈ MLA ಹೋಗಕನ ಅಲ್ಲಿ ಯಾವ್ದೋ ಹೊಸ ಚಲೋ ರಸ್ತೆ ಇದ್ದಿದ್ರಾಗ ಹೋಗಿ ಒಂದ್ ಎರಡು ಮೂರು ಏನೋ ಫೋಟೋ ತೆಗ್ಸ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತಾನ. ಹೋಗಿ ಹೋಗಿ ಮೊನ್ನೆ ಹೇಳಿಕೆ ಕೊಟ್ಟದಾನ ಅವನಿಗೆ, ಅವನ ಮಾಜಿಗೆ, ಅವನಿಗೆ ಸಂಸದೀಯ ಗೌರವ. ಏನು ಸಂಸದೆ ಅವನಿಗೆ? ಬರೆಯಕ್ಕೆ ಬರಲ್ಲ, ಓದಕ್ಕೆ ಬರೋದಲ್ಲ, ಅದೇ ಜಬದರಿ ಅಂತತಿ, ಏನ ಅಂತ ಅಂಥದ್ರ ಬಗ್ಗೆ ಹೋಗಿ ಮಾತಾಡ್ತತಿ ಇದು. ಆಮೇಲೆ ಆ ಪ್ರಕಾಶ್ ಕೋಳಿವಾಡಗೆ ನೇರ ಪ್ರಶ್ನೆ ಕೇಳ್ತಾನೆ, ನೋಡಪ್ಪ, ಇಲ್ಲಿ ನಮ್ಮ ಗಡದ ಡಾಕ್ಟ್ರು ಮತ್ತು ನಮ್ಮ ಕುಡಪ್ಲಿ ವಕೀಲರು, ನಾವು ಏನದಾವ ಇಲ್ಲಿ ಓಡಾಡ್ತೀವಿ, ನಾವು ಓಡಾಡೋದೇ ಇಲ್ಲಿ. ಇಲ್ಲಿಂದ ರೇಣುಕಾ ಬಸ್ ಸ್ಟ್ಯಾಂಡಿನ ಎದುರಿಗೆ ರೇಣುಕಾ ಹೋಟ್ಲು, ಕೋರ್ಟ್ ಪಕ್ಕದ ರೋಡು, ತಗ್ಗು ದೆನ್ನಿ, ಕೋರ್ಟ್ ಇಲ್ಲಿ ಸುಮಾರು ಒಂದು 50 ಮಂದಿ ವಕೀಲರು ಓಡಾಡ್ತಾವೆ ಇಲ್ಲಿ ಕಾರ್ಗಳು. ಆಮೇಲೆ ಈ ಇದ್ರ ಮಠ, ನಮ್ಮ ಸ್ವಾಮಿ ಅಯ್ಯಪ್ಪ ಟೆಂಪಲ್ ಮಠನ ರೋಡು ಆ ಕಡಿ ಹಾಕಿದಾರೆ, ಕಡಿ ಹಾಕಿ ಸಿಮೆಂಟ್ ರೋಡ್ ಮಾಡಕ್ಕೆ ಏನೋ ಮಾಡಿದಾರೆ. ಅವನು ಏನೋ ನನಗೆ ಬಂದ ಮಾಹಿತಿ ಪ್ರಕಾರ ಕೆಲವು ಯಾರೋ ಒಬ್ಬರು ನಗರಸಭಾ ಸದಸ್ಯರ ಹೇಳಿದರು, ಯಾಕೆ ಇದು ನಿಂತತಿ ಅಂದೆ, ಇಲ್ಲ ಅವನು ಇವನು ಕಾಂಟ್ರಾಕ್ಟರ್ನ 50% ಕೇಳಿದರು, ಅಷ್ಟು ಪರ್ಸೆಂಟ್ ಕೇಳಿದ್ರು, ಇಷ್ಟು ಪರ್ಸೆಂಟ್ ಕೇಳಿದರು, ಅದಕ್ಕೆ ಅವ್ನು ಗಿಟ್ಟೋದಿಲ್ಲ ಅಂದು ಬಿಟ್ಟು ಓಡೋಗ್ಯಾನ, ಅವನಿಗೆ ಸರಿ ಪೇಮೆಂಟು ಕೊಟ್ಟಲ್ಲ ಇವರು ಅಂತ.
ಅಲ್ಲಪ್ಪ, ಇವರಿಗೆ ಮಳ್ಳು ರಾತ್ರಿ ರಾತ್ರಿ ಟ್ರಾನ್ಸ್ಫರ್ ಮಾಡಕ್ಕೆ ಬರ್ತೈತಿ, ಗ್ಯಾಮ್ಲಿಂಗ್ಸ್ ಎಲ್ಲ ಚಾಲು ಮಾದವ ಭಾಳ ಅದಾವು ಅಂತ ಎಲ್ಲ ಪ್ರೆಸ್ ರಿಪೋರ್ಟರ್ಸ್ ಹೇಳ್ತಾರೆ ಕೆಲವೊಬ್ರು. ಆಮೇಲೆ ಕೆಲವೊಬ್ಬರು ಅನೈತಿಕತೆ ನಡೆಯಕತ್ತವು ಅಂತಾರೆ. ಆಮೇಲೆ ಅದಲ್ಲದೆ ಕೆಲವೊಬ್ಬರು ಇವೆಲ್ಲ ಲಿಕ್ಕೋರ್ಸು ಅವು ಗ್ಯಾಮ್ಲಿಂಗ್ ಇವು ಓಸು ಎಲ್ಲ ನಡೆಯಕತ್ತವು ಅಂತ ಹೇಳಕತ್ತಾರ, ಕ್ಲಬ್ಸ್ ಎಲ್ಲ ನಡೆಯಕತ್ತವು ಅಂತಾರೆ. ಕಾರಣ ಇವೆಲ್ಲವಿಂದನೂ ಸಹಿತ ಇವನ್ ಅಕ್ಕಿ ಸಹಿತ ಮಾರಾಡಿ ಅವನು ಯಾವನೋ ಒಬ್ಬನ ಮಂತ್ಲಿ 30 ಲಕ್ಷ ಕೊಡ್ತಾನ, ಅದನ್ನು ವಸೂಲಿ ಮಾಡಕ್ಕೆ ಯಾವನೋ ಒಬ್ಬ ಬಂದದನ ಅಂತ ಇವೆಲ್ಲ ಸುದ್ದಿದವು. ಅವು ನಿಜನೂ ಕೂಡ. ಕಾರಣ ನಾವಿಲ್ಲಿ ಜವಾಬ್ದಾರಿಯುತ ಮನುಷ್ಯರು ಬಂದು ನಾವಲ್ಲಿ ನಾವು ಮೇಲೆ ಹೈಕಮಾಂಡು ಅವ್ರಿಗೆ ನಾವು ಏನು ಹೇಳೋಣ, ರಾಣೆಬೆನ್ನೂರು ಅಭಿವೃದ್ಧಿ ಅಂದರೆ ನೋಡ್ರಿ, ಹಿರೇಕೆರೆ MLA ಅದರಲ್ಲ, ಎಲ್ಲ ಇದನ್ನು ತಗೊಂಬಂದು ಅವರು ರೋಡ್ ಗೀಡು ಎಲ್ಲ ಚೆನ್ನಾಗಿ ಮಾಡ್ಸ್ಯಾರ. ನಮ್ಮ ಇವರು ಉಜ್ನೇಶ್ ಬಣಕಾರ್. ಮತ್ತು ಇಲ್ಲಿ ಯಾಕೆ ಆಗೋದಿಲ್ಲ? ಹೋಗೋದು ಅಲ್ಲಿ ಸಿದ್ದರಾಮಯ್ಯ ಸರ್ಗೆ ಏನೇನೋ CMಗೆ ಏನೇನಾರ ಅಂದ್ರೆ ಕೊಡ್ತಾರ ಅವ್ರು ಇವ್ರಿಗೆ ಡೊನೇಷನ್ನ. ಆದ್ದರಿಂದ MLA ಆದನು ಅಲ್ಲಿ ಮುಖ್ಯಮಂತ್ರಿಯವ್ರ ಹತ್ರ ಸರಿಯಾಗಿ ಇದ್ಕೊಂಡು ಹೋಗ್ಬೇಕು. ನಾನು ಅವ್ರನ್ನ ಇದು ಮಾಡ್ತಾನೆ, ನಾನು ಇವ್ರನ್ನ ಮಾಡ್ತಾನೆ, ನಾನು ಅವ್ರನ್ನ CM ಮಾಡ್ತಾನೆ, ಇವ್ರನ್ನ CM ಮಾಡ್ತಾನೆ, ಬಾಲ ಬಡಿಯೋದು ಬಿಡ್ಬೇಕು, ಭಿನ್ನ ಮತ ಬಿಡಬೇಕು. ಭಿನ್ನ ಮತ ಬಿಟ್ಟು ಯಾರು CM ಅದಾರ ಅವರು ಕ್ಷೇತ್ರ ಜವಾಬ್ದಾರಿನ ಸರಿಯಾಗಿ ಮಾಡಿಸ್ಕೊಂಡು ಬರ್ಬೇಕು. ಆಮೇಲೆ ತಾಲೂಕಿನಾಗ ಎಲ್ಲ ಸಮಾಜದ ಲೀಡ್ರನ್ನ ಕರ್ಕೊಂಡು ಹೋಗ್ಬೇಕು. MLA ಆದಾನು ಜನಪ್ರತಿನಿಧಿಗಳ ಅದಾರ ಎಲ್ಲರೂ, ಗೌಡ ಶಿವಣ್ಣವ್ರು ಅದಾನ, ಎಲೆಕ್ಷನ್ ನಿಂತಾರೋ. ಆಮೇಲೆ ನಾವು ಆಸ್ಪಿರೆಂಟ್ಸ್ 6 ಮಂದಿ ಅದಾವಿ. ನಮ್ಮನ್ನೇನು ಕ್ಯಾರಿ ಅನ್ನೋದಲ್ಲ ನಾವ, ಯಾವ ವೇದಿಕೆದಾಗ ಕರೆಯೋದಲ್ಲ ನಾವ. ಯಾಕಂದ್ರೆ ಮುಂದೆ ಕಾಂಗ್ರೆಸ್ನಿಂದ ಬಂದ್ರೆ ಟಿಕೆಟ್ ಕೇಳ್ತಾನಂತ ಅವನಿಗೆ, ಕಾಂಗ್ರೆಸ್ನಿಗೆ ಇದ್ದರನ್ನೆಲ್ಲ ಓಡಿಸೋದು ಕೆಲಸ ಒಂದು. ನಾವು ಓಡೋದಲ್ಲ ತಮ್ಮ, ನೀನು ಓಡೋಗ್ಬೇಕಾರೆ ನಾವು ಕಾಂಗ್ರೆಸ್ನಾಗ ಇರ್ತೇವೆ. ಆದ್ರಿಂದ ಗೌರವದಿಂದ ಹೇಳ್ತೇನೆ, ಚಲೋ ತಂಗಿಲಿದ್ದ ಮಾಡಿಸು. ಅಲ್ಲಿ ಕುಬೇರಪ್ಪ ಲೇಔಟ್ ಐತಲ್ಲ, ಅಲ್ಲಿ ಮಟ್ಟ ಏನು ರೋಡ್ ಮಾಡಿಸೋದು ಬೇಡ ನೀನು, ಗೊತ್ತಾಯ್ತಲ್ಲ? ಕುಬೇರಪ್ಪ ಲೇಔಟ್ ಅಲ್ಲಿ ಹೊಸ ಒಂದು ಇದಾಗೈತಿ ರೋಡ್, ಅಲ್ಲಿಗೆ ಮನೆಗಿನಿ ಆಗ್ಯಾವು. ಆ ರೋಡ್ ಮಟ್ಟ ಮಾಡಿಸೋದು ಬೇಡ, ಇಲ್ಲೇ ಸ್ವಾಮಿ ಗುಡಿ ಮಟ್ಟ ಮಾಡಿಸು, ಅರ್ಥ ಆತು ಅಂತ ತಿಳ್ಕೊಂಡನಿ. ಆದ್ರಿಂದ ಈ ರೋಡು ಆದಷ್ಟು ಬೇಗ ಆಗಬೇಕು. ನಿನ್ನ ಕೈಲಿ ಆಗೋದಿಲ್ಲ, ನಾನು ತಾಲೂಕಿನ MLA ಅಲ್ಲ, ನನಗೆ ನನ್ನ ಕೈಲಿ ಆಗೋದಿಲ್ಲಪ್ಪ, ಅಲ್ಲಿ ಮ್ಯಾಲೆ ಮಾತು ಕೇಳೋದಿಲ್ಲ ಅನ್ನ ನಾನು ಒಂದೇ ವಾರದಾಗ ಅದನ್ನು ಎಕ್ಸಿಕ್ಯೂಟ್ ಮಾಡಿಸ್ಕೊಂಡು ತಗೊಂಬಂದು ರೋಡ್ ಮಾಡಿಸ್ಲಿಲ್ಲ ಕೇಳ್ಬೇಕಾರೆ. ನಾನು MLA ಅಲ್ಲ, ಆದ್ರೆ ಒಂದು ವಾರ ಮಾಡ್ತಾನೆ, ಚಾಲೆಂಜ್ ಬೇಕಾರೆ ಗ್ರ್ಯಾಂಡ್ ತರಿಸಿ ನಾನು ಹೋಗಿ ಸಿದ್ದರಾಮಯ್ಯನವ್ರ ಹತ್ರನ ಹೋಗಿ ಕೂತ್ಕೊಂಡಿದ್ದು ಮಾಡಿಸ್ಕೊಂಬರ್ತಾನೆ. ಮತ್ತದೇನು ಚಾಲೆಂಜ್.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕು ವಾಣಿಜ್ಯ ನಗರ ಎಂದೇ ಪ್ರಖ್ಯಾತಿಯಾದಂಥ ನಗರ ರಾಣೆಬೆನ್ನೂರು ನಗರ ತುಂಬ ಗುಂಡಿಗಳಿಂದ ಕೂಡಿದೆ. ಇವತ್ತಿನ ದಿವಸ 2.5 ವರ್ಷ ಆಯ್ತು ಇದನ್ನು ಕಿತ್ತು. ಇವತ್ತು ಹಾಲಿ ಮತ್ತು ಮಾಜಿ MLAಗಳು ತಮ್ಮ ವೈಯಕ್ತಿಕವಾಗಿ ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡುವುದು ಬಿಟ್ಟು ನಾನು ಮಾಡೇನಿ, ಅಷ್ಟು ಮಾಡೇನಿ, ನೀ ಇಷ್ಟು ಮಾಡೇನಿ, ಯಾರ ಹಣದಿಂದ ಮಾಡ್ಯಾರ ಇವರು? ಇವ್ರು ಸ್ವಂತ ಹಣದಿಂದ ಮಾಡ್ಯಾರ, ಸರ್ಕಾರದ ಅನುದಾನದಿಂದ ಮಾಡ್ಯಾರ ಮತ್ತು ಸಾರ್ವಜನಿಕರ ಅನುದಾನದಿಂದ ಮಾಡ್ಯಾರ. ಇವರು ತನ್ನ ಸ್ವಂತದಿಂದ ಮಾಡ್ಯಾರ ಅಂತ ಅನ್ನಂಗೆ ಏಕವಚನದಲ್ಲಿ ಮಾತಾಡ್ತಾರೆ. ಇದು ಯಾರು ಕೊಟ್ಟರು ಇವರಿಗೆ? ದಯಮಾಡಿ ಇವತ್ತು ಹಾಲಿ ಮತ್ತು ಮಾಜಿ ಶಾಸಕರು ಒಂದು ಒಗ್ಗಟ್ಟಾಗಿ ಇಲ್ಲಿ ಜಾತಿ ಭೇದ ಪಂಥಗಳು ಸಾಕಷ್ಟು ಆಗ್ತಾ ಇದಾವು. ಈಗ ಹಲವಾರು ವೃತ್ತಗಳನ್ನು ಮಾಡಿ ಜಾತಿ ಅಶಾಂತಿ ಉಂಟಾಗ್ತದೆ. ಇವುಗಳು ಆಗದಂತೆ ತಡೆಗಟ್ಟಬೇಕು. ಶಾಂತಿ ರಾಣೆಬೆನ್ನೂರು ಶಾಂತಿ ನಗರ ಆಗಬೇಕು ಅಂತ ಹೇಳಿ ಇಲ್ಲಿ ಹೋಮ ಪೂಜೆ ಮಾಡಿ ಇವತ್ತು ಜನರಿಗೆ ಸಂದೇಶವನ್ನು ರವಾನೆ ಮಾಡಿದ್ದೀವಿ. ದಯಮಾಡಿ ಇರ್ತಕ್ಕಂಥ ಶಾಂತಿ ಅಶಾಂತಿ ಆಗಬಾರ್ದು, ಶಾಂತಿಯುತವಾಗಿರಬೇಕು. ರಾಣೆಬೆನ್ನೂರು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗ್ಬೇಕು. ಮತ್ತು ಹಾಲಿ ಮತ್ತು ಮಾಜಿ ಶಾಸಕರು ಏನು ಕಿತ್ತಾಡ್ತಾ ಇದಾರ, ಅದು ಶಾಂತಿಯುತವಾಗಿ ಈ ಒಂದು ಅಭಿವೃದ್ಧಿ ಕಡೆಗೆ ಗಮನ ಹರಿಸ್ಬೇಕಂತ ಈ ಮೂಲಕ ಸಂದೇಶ ರವಾನೆ ಮಾಡ್ತಾ ಇದ್ದಾವೆ.
2.5 ವರ್ಷ ಆತ್ರಿ ರೋಡ್ ಕಿತ್ತಾಕೆ. ಇದನ್ನು ಇಲ್ಲಿ ಜನರಿಗೆ ಭಾಳ ಸಮಸ್ಯೆ ಐತ್ರಿ. ಎಷ್ಟೋ ಮಂದಿ ಮಳೆಗಾಲದಾಗ ಒತ್ಕೊಂಬಿದ್ದಾರೆ ಇಲ್ಲಿ, ಕೈ ಕಾಲು ಸುತ್ತಿ ಮುರ್ಕಂದಾರ್ರಿ. ಈಗ 2.5 ವರ್ಷ ಇದೇ ಇದನ್ನು ಅನುಭವ್ಸಕಚ್ಚಾರ್ರಿ. ಅದಕ್ಕೆ ಈ ಕೆಲಸನ ಇದನ್ನು ಮಾಡಿಕೊಡ್ರಿ ಅಂತ ಅಲ್ಲಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೋಡ್ರಿ, ಇದು ಹಾಕಿ ಒಂದು ವರ್ಷ ಆಗಕ್ಕೆ ಬಂತು. ಹೋಗಕ್ಕೆ ಬರಕ್ಕೆ ವೆಹಿಕಲ್ಗಳಿಗೆಲ್ಲ ತೊಂದರೆ ಆಗಾಕತ್ತೈತಿ. ವಯಸ್ಸಾದವ್ರಿಗೆ ಒಂದು ಸ್ವಲ್ಪ ತೊಂದರೆ ಆಗಾಕತ್ತೈತಿ. ಇಲ್ಲ ರೋಡ್ ಮಾಡ್ರಿ ಒಂದು, ಇಲ್ಲಾಂದ್ರೆ ಕಲ್ಲು ಮುಳ್ಳು ಏನಿದಾವ ಅದು ಕಿತ್ಕೊಂಡು ಹೋಗ್ರಿ ಒಂದು. ಇಲ್ಲ ಬೆಳಕೊಂದು ಹಾಕ್ಕೊಡ್ರಿ, ಇಲ್ಲ ನೆಟ್ಟಗಿಲ್ಲ ಹಾದಿ ಮಾಡಿಕೊಡ್ರಿ ಒಂದು. ಈ ರೋಡ್ ಒಂದು ಕ್ಲೀನಾಗಿ ಮಾಡಿಕೊಡ್ರಿ ಒಂದು. ಯಾಕಂದ್ರೆ ಇಲ್ಲಿ ಬರಾಕ ನಮ್ಗೆ ಭಾಳ ಟಾರ್ಚರ್ ಆಗಾಕತ್ತೈತಿ, ತೊಂದ್ರೆಗಳೇನು ಭಾಳ ಆಗಾಕತ್ತಾವು. ಆಮೇಲೆ ಸ್ಕಿಡ್ಡಾಗಿ ಬೀಳಾಕತ್ತಾವ ಬೈಕ್ಗಳು. ಸ್ವಲ್ಪ ನೋಡ್ರಿ, ಒಂಚೂರು ವಿಚಾರ ಮಾಡಿರಿ ಸರ್ಕಾರದವ್ರು.
ಗೌರಿಶಂಕರ್ ನಗರ ರೋಡ್ ರೀ, ಈಗ 2.5 ವರ್ಷ ಆತ್ರಿ ಕಿತ್ತಾಕಿ. ಈ ಮಳೆ ಬಂದ್ರಂತೂ ಎಷ್ಟೋ ಮಂದಿ ಕೈ ಕಾಲಕ್ಕೆ ಗುಂಡಿ ಬಿದ್ದು ಕೈ ಕಾಲ ಮುರ್ಕಂದಾರ. ಇನ್ನೂ ಮುರ್ಕಬಾರ್ದು. ಹಾಲಿ MLA ಆಗಲಿ, ಮಾಜಿ MLA ಆಗಲಿ, ಇಬ್ಬರು ಸೇರಿ ಅದು ರೋಡ್ ಸರಿ ಮಾಡಿಕೊಡ್ರಿ ನಮಗೆ. ರಾಣೆಬೆನ್ನೂರು ಗೌರಿಶಂಕರ್ ನಗರದ್ದು ಹೇಳ್ಬಾರ್ದು. ತೆಗ್ಗು ಎಲ್ಲಿಂದ ಒಂದು 2 ಕಿಲೋಮೀಟ್ರ್, ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟ್ರ್ ದೂರ ಗುಂಡಿ ತೆಗ್ಗು. ಒಂದು ರೋಡ್ ಅಂತೂ ಪೂರ ಕಿತ್ತು ಒಂದ ರೋಡ್ನಾಗ ಆ ಕಡೆ ಈ ಕಡೆ ಜನ ಓಡಂಗ ಮಾಡ್ಯಾರ. ಒಬ್ರಿಗೆ ಒಬ್ರು ಬೈಕ್ನವ್ರು ಹೊಡ್ಕಂತಾರ, ಕೈ ಕಾಲು ಕೂಡ ಮುರ್ಕಂತಾವು. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ರೋಡ್ ಸರಿ ಮಾಡಿಕೊಡ್ರಿ. ಹಳ್ಳಿಗಳು ಬೇಕಾದ ಕಾಂಕ್ರೀಟ್ ರೋಡ್ ಶೀಟಾಗಿದ್ದಂಗ ಅದ ಒಳ್ಳೆಯಾಗ ಪ್ಯಾಟಾಗ ತಾಲೂಕು ಒಂದು ರಾಣೆಬೆನ್ನೂರು ನಗರದ ಅಭಿವೃದ್ಧಿ, ತಾಲೂಕು ಅಭಿವೃದ್ಧಿ ಆಗಿ ಇವತ್ತಿಗೆ ಈ ರೋಡ್ ಹಂಗಲ್ಲ ಅಂದ್ರೆ ಹೆಂಗ್ರಿ? ಏನಂತಾರ್ರಿ ಹಳ್ಳಿ ಜನ? ಅದಕ್ಕೆ ನಿಮ್ಮ ಇಬ್ರು ಸೇರ್ಕೊಂಡ ಒಂದಾಗಿ, ಅದು ನಾ ಮಾಡೇನಂತ ಬೇಡ, ನೀ ಮಾಡೇನಂತ ಬೇಡ, ಇಬ್ರು ಸೇರಿ ರೋಡ್ ಸರಿ ಮಾಡಿಕೊಡ್ರಿ ನಮಗೆ.
ಕಿತ್ತು ಕಡಿ ಹಾಕ್ಯಾರ. ಆದ್ರೆ ಏನು ಮುಂದೆ ಅದು ಇದನ್ನು ಯಾರು ದೇಖ್ರೇಕಿಲ್ಲ, ಏನಿಲ್ಲ. ಎಷ್ಟು ಮಂದಿ ಇಲ್ಲ ಬಿದ್ದು ಮಳೆ ಬಂದ್ರೆ ಅಂಕರು ಇಲ್ಲಿ ಅಡ್ಡಾಡಂಗಿಲ್ಲ.
ಹಾಂ, ಅಂತಿಂಥ ಮಂದಿ ಇಲ್ಲಿ ಎಲ್ಲ ಹಾಸ್ಪಿಟ್ಲ್ ಇಲ್ಲೇ ಇರೋದು, ಎಲ್ಲ ಹಾಸ್ಪಿಟ್ಲಿಗೆ ಬರ್ತಾರೆ ಎಷ್ಟಕ್ಕೊಂದು ಮಂದಿ. ಒಬ್ರಿಗೂ ಏನು ಇದೇ ಇಲ್ಲ, ದಾದಿಲ್ಲ ಪಿರಾದಿಲ್ದಂಗೆ ಐತಿ ರಸ್ತೆ. ಯಾರ ಈ ಊರಾಗ ಐತೋ ಇಲ್ಲ ಅನ್ನಂಗೆ ಆಗೈತಿ ರಸ್ತೆ. ರಣಮ್ರಾಗ ಏನು ರಣಮ್ರ ಬಿಟ್ಟು ಐತೋ ಅಥವಾ ರಣಮ್ರಾಗ ಐತೋ ಅನ್ನೋದು ಗೊತ್ತಾಗವಲ್ದು ನಮ್ಗೆ. ಹಾಂ, ಇಲ್ಲ ಒಂದೆರಡು ಒಂದು ಕಡೆ ಕಿತ್ತಾರ, ಇನ್ನೊಂದು ಕಡೆನೂ ಅದನ್ನು ಕಿತ್ಬಿಟ್ರತ್ಲಾಗ ಅಡ್ಡಾಡೋದ್ರ ಬಿಡ್ತವೆ. ಹಾಂ, ಕಡೆ ಯಾಕೆ 7-8 ತಿಂಗಳಾತು, ಮಳೆಗಾಲ ಆತು, ಮಳೆಗಾಲ ಬೇಕು ಮಳೆಗಾಲ ಹೋಗಲಿ ಅಂತಂದ್ರಿ. ಮಳೆಗಾಲ ಹೋಗಿ ಆದ್ರೂ ಒಬ್ಬರು ಇಲ್ಲಿ ದಾದಿಲ್ಲ, ಏನಿಲ್ಲ, ಪಿರಾದಿಲ್ಲ. ಹಾಂ, ಇವ್ರೇನು ಮುನ್ಸಿಪಾಲ್ಟಿ ಐತೋ ಇಲ್ಲ ಏನು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಈಗ ಅದ್ರ ಬಗ್ಗೆ ನಾವು ಎಲ್ಲ ಮುನ್ಸಿಪಾಲ್ಟಿಗೆ ಅಡ್ಡಾಡಿದ್ವಿ. ಆಮೇಲೆ ಮುನ್ಸಿಪಾಲ್ಟಿ ಕಮಿಷನರ್ಗೆ ಸಹಿತ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಇಲ್ಲಿ ಸ್ಥಳೀಯ ಆದಂಥ ಒಂದು ಮೆಂಬರ್ಗೂ ಸಹಿತ ಅದನ್ನ ನೆದುರಿಗೆ ತಂದ್ರೂ ಕೂಡ 6ರಿಂದ 7 ತಿಂಗಳಾತು. ಇದು ಒಂದು ಸೈಡು ಕಲ್ಲು ಹಾಕ್ಯಾರ, ಒಂದು ಸೈಡ್ ಡಾಂಬರ್ ರೋಡ್ ಇದೆ. ಇದನ್ನ ಯಾರು ಹೆಚ್ಚಿನ ಒಂದು ಆಸಕ್ತಿ ತಗೊಂಡು ಇರೋ ರೋಡನ್ನು ರೆಡಿ ಮಾಡಕ್ಕೊಳ್ರಿ. ಏನಾರ ಹೇಳಿದಪ್ಪ ಅಂದ್ರೆ ಏನಾರ ಒಂದು ಕಾರಣ ಕೊಡ್ತಾರ. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗೈತಿ ಇದು. ಇಲ್ಲಿಯವರೆಲ್ಲ ಇರ್ತಕ್ಕಂಥ ವಾಸ ಮಾಡೋರೆಲ್ಲರೂ ಈ ಮುನ್ಸಿಪಾಲ್ಟಿಗೆ ನಾವು ಕಂದಾಯ ಕಟ್ತಾವೆಲ್ಲ, ಅಭಿವೃದ್ಧಿಗೆ ಎಲ್ಲದು ಉಸ್ಲಿ ಮಾಡ್ತಾರಲ್ಲ. ನಾಳೆ ಏನಾರ ಮುನ್ಸಿಪಾಲ್ಟಿಗೆ ಹೋಗಿ ನಾವು ಒಂದು ಉತ್ತಾರ ತರಕ್ಕೆ ಹೋದ್ರೂ ಮೊದಲು ಕಂದಾಯ ಕಟ್ರಿ ಅಂತಾರ. ಇಂಥ ಅಭಿವೃದ್ಧಿ ಕೆಲಸಕ್ಕಾಗಿನೆಲ್ಲ ದುಡ್ಡು ಕೊಡೋದು. ಇವ್ರು ಏನು ಮಾಡ್ತಾರ, ಅಧಿಕಾರಿಗಳು ಏನು ಮಾಡ್ತಾರ? ನಾವು ಕಮಿಷನರ್ ಸಹಿತ ಈಗ ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿದ್ವಿ. ಇಲ್ಲಿ ಇರ್ತಕ್ಕಂಥ ಈ ವಾರ್ಡಿನ ಮೆಂಬರ್ಗೂ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ರು, ಶಾಸಕರಿಗೆ ಹೇಳಿದ್ರು, ಯಾರಿಗೆ ಹೇಳಿದ್ರು ಈ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಮುಂದೆ ಉನ್ನತವಾದ ಒಂದು ನಾವು ಸ್ಟ್ರೈಕ್ ಮಾಡ್ಬೇಕಾಗತ್ತಿ, ಹೋರಾಟ ಮಾಡ್ಬೇಕಾಗತ್ತಿ. ಆದಷ್ಟು ಬೇಗ ಇದನ್ನ ಒಂದು ಎಲ್ಲ ಜನಪ್ರತಿನಿಧಿಗಳು ಹಾಗೂ ಇಲ್ಲಿ ತಾಲೂಕಾ ಆಡಳಿತ, ಪುರಸಭೆ ಆಗಲಿ ಹಾಗೂ ನಗರಸಭೆ ಆಗಲಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಬೇಗ ಇದನ್ನು ಮಾಡಿಕೊಡ್ಬೇಕಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಾವೆ ನಾವು.
ಇದು ಅಯ್ಯಪ್ಪ ಸ್ವಾಮಿ ಗುಡಿ ಡಬಲ್ ರೋಡ್ ಇದು. ನೀವು ಮಾಡಿ ಇದು ಕೆಬರಿ ಬಿಟ್ಟು ಒಂದು ವರ್ಷ ಆಯಿತು, ಒಂದು ಗಾಡಿ ಅಡ್ಡಾಡಂಗಿಲ್ಲ ಇದ್ರೊಳಗೆ. ಇದೇನು ಮಾಡ್ತಿರೋ ಅಥವಾ ನಾವರ ಮಾಡಿಸ್ಕೊಂತವಿ? ನೀವು ನಿಮ್ಮಿಂದ ಆಗಲ್ಲಪ್ಪ ಅಂತಂದ್ರೆ ನಾವರ ಮಾಡಿಸ್ಕೊಳಕ್ಕೆ ರೆಡಿ ಇದೀವಿ ಅದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ ಈ ಕ್ಷಣದ ಸುದ್ದಿಯನ್ನು. ಇಂಥ ತಾಜಾ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.